ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Divi agriculture and other information YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ತೋಟವನ್ನು ಹಾಕಿರ್ತೀರಾ, ಬಟ್ ತೋಟದಲ್ಲಿ ಯಾವುದೇ ರೀತಿ ಇನ್ಕಮ್ ಬರ್ತಾ ಇರಲ್ಲ. ನೀವು ಇನ್ಕಮ್ ಬೇಕು ಅಂತ ಏನು ಮಾಡ್ತೀರಾ, ಯಾರ್ದೋ ಮಾತು ಕೇಳಿಬಿಟ್ಟು ತೋಟಗಳ ನಡುವೆ, ಅಡಿಕೆ ಸಸಿಗಳ ನಡುವೆ ಉಪಬೆಳೆ ಆ ಥರ ಈ ಥರ ನಿಂಬೆಹಣ್ಣು ಇರ್ಬೋದು, ಬೇರೆ ಉಪಬೆಳೆಗಳನ್ನು ಬೆಳಿತೀರಾ. ಉಪಬೆಳೆಗಳು ಬೆಳೆದಾಗ ನಿಮ್ಮ ತೋಟದ ಗಿಡಗಳಿಗೆ ಅದು ಹಾನಿಯನ್ನು ಉಂಟು ಮಾಡ್ತಾ ಇರುತ್ತೆ. ಅದು ಯಾವ ರೀತಿ ಅಂತ ನಾನು ನಿಮಗೆ ಈಗ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೀವು ಗಿಡಗಳಿಗೆ ಹಾಕಿರುವ ಅಷ್ಟು ಗೊಬ್ಬರ ಆಗಿರ್ಬೋದು ಮತ್ತು ಉಳಿದಂಥ ಗೊಬ್ಬರಗಳ ಪೌಷ್ಟಿಕಾಂಶವನ್ನು ಈ ಥರ ನೋಡಿ, ಈ ಇವರ ತೋಟದಲ್ಲಿ ಹಾಕಿರುವಂಥ ದುಡ್ಲಿಕಾಯಿ ಗಿಡವನ್ನು ಹಾಕಿದ್ದಾರೆ ನೋಡಿ. ಇದೇ ಅಷ್ಟು ಪೋಷಕಾಂಶಗಳನ್ನು ತಿಂದು ಖಾಲಿ ಮಾಡುತ್ತೆ. ಅದರಿಂದ ಏನಾಗುತ್ತೆ ಅಂದರೆ ಗಿಡಗಳಿಗೆ ಬೇಕಾಗುವ ಸಂಪೂರ್ಣ ಪೋಷಕಾಂಶಗಳು ಸಿಗಲ್ಲ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಗಿಡಗಳು ಈ ಥರ ಆಗುತ್ತೆ, ಗಿಡಗಳ ಬೆಳವಣಿಗೆ ಕುಂಠಿತ ಆಗುತ್ತೆ. ಗಿಡಗಳ ಬೆಳವಣಿಗೆ ಕುಂಠಿತ ಆಗೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಗೆ ಯಾವುದೇ ರೀತಿಯ ಪ್ರಯೋಜನ ಆಗಲ್ಲ ತೋಟದಿಂದ. ನೀವು ಇಲ್ಲೇ ನೋಡಿ, ಈ ಸಾಲಲ್ಲಿ ಉಪಬೆಳೆಯಾದ ದೊಡ್ಲಿಕಾಯಿ ಗಿಡಗಳನ್ನು ಹಾಕಿದ್ದಾರೆ. ಬಟ್ ಈ ಸಾಲಲ್ಲಿ ಯಾವುದೇ ರೀತಿಯ ಗಿಡಗಳನ್ನು ಹಾಕಿಲ್ಲ. ಆದರೂ ಗಿಡಗಳು ಒಂದು ತಕ್ಕ ಮಟ್ಟಿಗೆ ಚೆನ್ನಾಗಿದ್ದಾವೆ. ಬಟ್ ಈ ಲೈನಲ್ಲಿ ನೋಡಿ ತುಂಬ ಗಿಡಗಳು ಹಾಳಾಗಿದೆ, ನೋಡ್ಬೋದು ನೀವು. ನೋಡ್ರಿ, ಇಲ್ಲಿ ಬೆಳವಣಿಗೆ ಇಲ್ಲ. ಇದ್ರದ್ದು ಏನಾಗಿದೆ ಅಂದರೆ ಗಿಡ ತುಂಬ ಚೆನ್ನಾಗಿತ್ತು, ಬಟ್ ಬೆಳವಣಿಗೆ ಯಾಕಾಗಿಲ್ಲ ಅಂತ ಹೇಳಿದ್ರೆ ಇದಕ್ಕೆ ಹಾಕಿರುವಂಥ ಅಷ್ಟು ಪೋಷಕಾಂಶಗಳನ್ನು, ಗೊಬ್ಬರದ ಪೋಷಕಾಂಶಗಳನ್ನು ಈ ದೊಡ್ಲಿಕಾಯಿ ಗಿಡನೇ ತಿಂದು ಖಾಲಿ ಮಾಡೋದ್ರಿಂದ ಏನಾಗಿದೆ ಅಂತ ಹೇಳಿದ್ರೆ ಯಾವುದೇ ರೀತಿ ಪೋಷಕಾಂಶಗಳು ಈ ಗಿಡಕ್ಕೆ ಸಿಗ್ತಾ ಇಲ್ಲ. ಸೊ ಅದಕ್ಕೆ ಅದೇನಾಗ್ತಾ ಇದೆ, ಬೆಳವಣಿಗೆ ಆಗ್ತಾ ಇಲ್ಲ. ಮತ್ತು ನೀವು ನೋಡಿ, ಆ ಗಿಡದಲ್ಲಿ ಇನ್ನು ಈ ವರ್ಷ ಇಲ್ಲ ಮುಂದಿನ ವರ್ಷ ಫಸಲು ಬರುತ್ತೆ, ಹಿಂಗಾರ ಹಿಡಿಯುವಂಥ ಸಾಧ್ಯತೆ ಇದೆ. ಬಟ್ ಈ ಗಿಡದಲ್ಲಿ ನೀವು ಇನ್ನೂ 5 ವರ್ಷ ಆದರೂ ಹಿಂಗಾರ ಹಿಡಿಯೋ ಸಾಧ್ಯತೆ ಕಡಿಮೆ ಇದೆ. ಅದಕ್ಕಾಗಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಯಾರ್ದೋ ಮಾತು ಕೇಳಿಕೊಂಡು ಉಪಬೆಳೆಯನ್ನು ತೋಟದ ನಡುವೆ ಹಾಕೋದನ್ನು ಕಡಿಮೆ ಮಾಡಿ. ಮತ್ತು ನೀವು ಹಾಕಲೇಬೇಕು ಅಂತ ಹೇಳಿದ್ರೆ ಗಿಡಗಳು ದೊಡ್ಡ ಆಗಿ ಫಸಲು ಕೊಡೋ ಟೈಮಿಗೆ ನೀವು ಸರಿಯಾದ ಐಡಿಯಾವನ್ನು ಮಾಡಿಕೊಂಡು ಹಾಕಿದ್ರೆ ಸಮಸ್ಯೆ ಇಲ್ಲ. ಮತ್ತು ನೀವು ಅಡಿಕೆ ಗಿಡಗಳನ್ನು ಹಾಕಬೇಕಾದ್ರೆ, ಅಡಿಕೆ ಗಿಡಗಳು ಸಣ್ಣ ಇರಬೇಕಾದ್ರೆ ಹಾಕಬೇಕಾದ್ರೆ ನೀವು ಉಪಬೆಳೆಯಾಗಿ ಇದನ್ನು ಬೆಳಿಬೋದು, ಬಾಳೆ ಗಿಡವನ್ನು, ಬಾಳೆಯನ್ನು ಬೆಳಿಬೋದು. ಬಾಳೆ ಬೆಳೆಯೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಗಿಡಗಳಿಗೆ ಸಿಗುವಂಥ ನೆರಳು, ಗಿಡಗಳಿಗೆ ನೀವು ಹಾಕುವ ನೀರು ಕಡಿಮೆ ಹಾಕಿದ್ರೂ ಗಿಡಗಳಿಗೆ ನೆರಳು ಸಿಗುತ್ತೆ. ನೆರಳು ಸಿಗೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಗಿಡಗಳು ತಂಪಾಗಿರೋದ್ರಿಂದ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ನಾನು ಅಲ್ಲಿ ನಮ್ಮ ಊರಿನಲ್ಲಿ ಒಬ್ಬರು ಹಾಕಿದ್ದಾರೆ, ಅಡಿಕೆ ಸಸಿಯನ್ನು ಈಗ ಹಾಕಿದ್ದಾರೆ, ಅದ್ರ ಮಧ್ಯೆ ಬಾಳೆಯನ್ನು ಬೆಳೀತಾ ಇದ್ದಾರೆ. ಅದನ್ನು ನಿಮಗೆ ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ, ಆ ರೈತರನ್ನ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಈಗ ನೀವು ನೋಡ್ಕೊಳ್ಳಿ, ಯಾರ್ದೋ ಮಾತು ಕೇಳಿ ಉಪಬೆಳೆಯನ್ನು ಹಾಕಬೇಡಿ ತೋಟದ ನಡುವೆ, ಗಿಡಗಳಿಗೆ ತೊಂದರೆ ಆಗುತ್ತೆ. ಮತ್ತು ಮುಂದಿನ ವೀಡಿಯೋದಲ್ಲಿ ನಾವು ಸಿಗೋಣ. ಮತ್ತು ನೋಡಿ, ಇವರು ದೊಡ್ಲಿಕಾಯಿನ ಹಾಕಿದ್ದಾರೆ, ಬಟ್ ದೊಡ್ಲಿಕಾಯಿ ಮಾರ್ಕೆಟಿಂಗ್ ಮಾಡ್ತಾ ಇಲ್ಲ ಇವರು, ಯಾವುದೇ ರೀತಿ ಸೇಲ್ ಮಾಡ್ತಾ ಇಲ್ಲ. ನೋಡಿ, ಇಲ್ಲೇ ಬಿದ್ದು ಎಲ್ಲ ಕೊಳ್ತು ಕೊಳ್ತು ಹೋಗ್ತಾ ಇದೆ. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ದುಡ್ಡು ವೇಸ್ಟು, ತೋಟನೂ ವೇಸ್ಟ್ ಆಗುತ್ತೆ. ನೀವು ಈ ಥರ ಎಲ್ಲ ಮಾಡಬೇಡಿ, ದಯವಿಟ್ಟು ಸರಿಯಾದ ಐಡಿಯಾ ಇಟ್ಕೊಂಡು ಅಡಿಕೆ ತೋಟವನ್ನು ಮಾಡ್ಕೊಳ್ಳಿ. ಮತ್ತು ಏನನ್ನೇ ಹಾಕಿದ್ರು ಮಾರ್ಕೆಟಿಂಗ್ ಮಾಡಿ ಲಾಭ ತಗೊಳ್ಳೋ ಥರ ಇಟ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.